ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹತ್ತನೇ ತರಗತಿ ಗಣಿತ ತ್ರಿಕೋನಮಿತಿಯ ಪ್ರಸ್ತಾವನೆ ಈ ಘಟಕದ ಮೇಲಿನ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇಂದು ಮಾದರಿ ಪ್ರಶ್ನೆ ಪತ್ರಿಕೆ ಮಾಡೆಲ್ ಕ್ವಶನ್ ಪೇಪರ್ ತ್ರೀ ಎರಡ್ ಸಾವಿರದ ಇಪ್ಪತ್ತಾರು ಈ ವರ್ಷದಲ್ಲಿ ಬಿಟ್ಟಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲಿ ಬಂದಿರುವಂತಹ ಎರಡು ಪ್ರಶ್ನೆಗಳು ಅಥವಾ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ ಇಲ್ಲಿ. ಹಾಗಾಗಿ ಅಥವಾ ಪ್ರಶ್ನೆಗಳಿರುವುದರಿಂದ ಎರಡೂ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೀನಿ. ಇದು ಮೊದಲನೇ ಪ್ರಶ್ನೆ. ನಂತರ ಇದೇ ವಿಡಿಯೋದಲ್ಲಿ ಇನ್ನೊಂದು ಎರಡೆರಡು, ಪ್ರತಿಯೊಂದು ವಿಡಿಯೋದಲ್ಲಿ ಎರಡೆರಡು ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈಗ ಈ ಪ್ರಶ್ನೆಗೆ ಪರಿಹಾರವನ್ನು ನೋಡೋಣ. ಈಗ ಈ ಪ್ರಶ್ನೆಯನ್ನ ಬಿಡಿಸ್ತಾ ಇದ್ದೀನಿ. ಇದಕ್ಕೆ ಇಲ್ಲೇ ಪರಿಹಾರ ಅನ್ಕೊಳ್ತೀನಿ, ಪ್ಲೇಸ್ ಕಡಿಮೆ ಇರುವ ಪ್ರಯುಕ್ತವಾಗಿ. ಪರಿಹಾರ ಇದನ್ನ ತೆಗೆದುಕೊಂಡು ಮೌಲ್ಯೀಕರಿಸಿ ಅಂದ್ರೆ ಇದರ ಬೆಲೆಯನ್ನ ಕಂಡುಹಿಡಿಯಿರಿ ಅಂತದ. ಇಲ್ಲಿ ಕೊಟ್ಟಿರುವಂತಹ ಈ ಒಂದು ತ್ರಿಕೋನಮಿತಿಯ ಪ್ರಸ್ತಾವನೆ ಘಟಕದಲ್ಲಿರುವಂತಹ ಪ್ರಶ್ನೆ ಏನಿದೆಯಲ್ಲ, ಇದರ ಬೆಲೆಯನ್ನ ಕಂಡುಹಿಡಿರಿ, ಇದನ್ನ ಮೌಲ್ಯೀಕರಿಸಿ ಉತ್ತರವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗಾಗಲೇ ಪ್ರಶ್ನೆಯನ್ನ ಬರೆದಿದ್ದೇನೆ. ಈಗ ಇಲ್ಲಿ ಕೇವಲ ಸಿಂಪಲ್ ಆಗಿದೆ. ಇಲ್ಲಿರುವಂತಹ ತ್ರಿಕೋನಮಿತಿಯ ಏನಿದೆ ಬೆಲೆಗಳನ್ನೇನವ, sine zero zero, sine thirty one by two, ಈ ಟೇಬಲ್ ಅನ್ನು ಇಷ್ಟು ನೆನಪಿಟ್ರೆ ಸಾಕು, ಇಡೀ ಇಂಥ ಯಾವ ಸಮಸ್ಯೆಗಳನ್ನ ಬಂದರೂ ಕೂಡ ಈಸಿಯಾಗಿ ಬಿಡಿಸಬಹುದು. ಹಾಗಾಗಿ ಇಲ್ಲಿ ಅವುಗಳನ್ನ ಬಿಡಿಸ್ತಾ ಹೋಗೋಣ. ಮೊದಲನೇದು ಟೂ ಇದೆ, two into cos sixty degree. ನೋಡಿ, ಕಾಸ್ ಸಿಕ್ಸ್ಟಿ ಡಿಗ್ರಿ ಎಷ್ಟಿದೆ? ಒನ್ ಬೈ ಟೂ ಇದೆ. ಕಾಸ್ ಸಿಕ್ಸ್ಟಿ ಡಿಗ್ರಿ ಎಷ್ಟು? One by two. ಈ ರೀತಿ ಇದನ್ನ ಬೆಲೆಯನ್ನ ಆದೇಶಿಸ್ತಾ ಹೋಗ್ಬೇಕಷ್ಟೇ. ಟ್ಯಾನ್ ಫಾರ್ಟಿ ಫೈವ್ ಇದೆ. ಟ್ಯಾನ್ ಫಾರ್ಟಿ ಫೈವ್ ಡಿಗ್ರಿ ಅಂದ್ರೆ ಎಷ್ಟಿದೆ? ಒನ್ ಇದೆ. ಹಾಗಾಗಿ ಇಲ್ಲಿ ಒಂದು ಅಂತಕ್ಕಂಥದ್ದು. Minus root three into cosec sixty degree. Cosec sixty degree, sine sixty degree ವಿಲೋಮ ಕೋಸೆಕ್ ಸಿಕ್ಸ್ಟಿ ಡಿಗ್ರಿ. ಮೂರನ್ನ ನಾವು ಕರೆಕ್ಟ್ ಆಗಿ ನೆನ್ಪಿಡಬೇಕು. ಸೈನ್ ಸಿಕ್ಸ್ಟಿ ಡಿಗ್ರಿ ಅಂದ್ರೆ sine theta is equal to one by cosec theta ಅಂತಿದೆ. ಹಾಗಾಗಿ ಕೋಸೆಕ್ ಥೀಟಾ ಅಂದ್ರೆ ಅದ್ರ ಬೆಲೆ ಎಷ್ಟು ಏನಿರ್ತ, ಒಂದಕ್ಕೊಂದು ವಿಲೋಮ ಇರೋದ್ರಿಂದ ಒನ್ ಬೈ ಸೈನ್ ಥೀಟಾ. ಹಾಗಾಗಿ sine theta root three by two ಅಂತ ಆದ್ರೆ ಕೋಸೆಕ್ ಥೀಟಾ ಏನಾಗಿರುತ್ತೆ? ಅದು two divide by root three ಆಗುತ್ತೆ. ಹಾಗಾಗಿ ಇದನ್ನ two divide by root three ಅಂತ ಇಡಲಾಗಿದೆ. ಅಂಶದಲ್ಲಿ ಇರ್ತಕ್ಕಂಥದ್ದು ಕಂಪ್ಲೀಟ್ ಆಯ್ತು. Next root three into secant thirty degree. ಇದು ಎದರ ವಿಲೋಮ? ಕಾಸ್ ವಿಲೋಮ ಅದ. Cos thirty degree, cos thirty degree ಅಂದ್ರೆ ರೂಟ್ ತ್ರೀ ಬೈ ಟು ಅದ. ಕಾಸ್ the ವಿಲೋಮ ಸೀಕ್ಯಾಂಟ್ ಥೀಟಾ ಅದ. ಸೀಕ್ಯಾಂಟ್ ಥೀಟಾ ಅಂದ್ರೆ ಅದರ ವಿಲೋಮ ಏನಾಯ್ತು? Two divide by root three ಅನ್ನುವಂಥದ್ದು. ನೆಕ್ಸ್ಟ್ ಪ್ಲಸ್ ಇದೆ, ಪ್ಲಸ್ ಎರಡು into cos sixty degree. Cos sixty degree ಅಂದ್ರೆ ಎಷ್ಟಿದೆ? ಒನ್ ಬೈ ಟು ಇದೆ. ಇದನ್ನು one by two. Cos sixty degree ಅಂದ್ರೆ one by two, two into cos sixty degree ಅಂದ್ರೆ one by two plus cot forty five ಇದೆ. ಟ್ಯಾನ್ ಫಾರ್ಟಿ ಫೈವ್ ಒಂದಿದೆ, ಟ್ಯಾನ್ ವಿಲೋಮ ಕಾಟ್ ಇದೆ. ಟ್ಯಾನ್ ಫಾರ್ಟಿ ಫೈವ್ ಒಂದು ಆದ್ರೆ ಕಾಟ್ ಫಾರ್ಟಿ ಫೈವ್ ಕೂಡ ಎಷ್ಟು? ಒಂದು ಅನ್ನುವಂಥದ್ದು. ಈಗ ಇದನ್ನ ಬಿಡಿಸೋಣ.
ಇಲ್ಲಿ ಟೂ ಟೂ ಕ್ಯಾನ್ಸಲ್ ಆಯ್ತು, ಎಷ್ಟು ಉಳಿತು ಇಲ್ಲಿ? ಒಂದು. ಪ್ಲಸ್ ಇಲ್ಲಿ ಎಷ್ಟಿದೆ? ಒಂದು, ಮೈನಸ್ ಇದೆ, minus. Root three root three cancel ಆಯ್ತು, ಎಷ್ಟು ಉಳಿತು? ಎರಡು. ಛೇದದಲ್ಲಿ ಬರೋಣ, ಮತ್ತೆ root three root three cancel ಆಗಿ ಇಲ್ಲಿ ಟೂ ಉಳಿತು. ಪ್ಲಸ್ ಇದೆ, ಪ್ಲಸ್, ಅಂಶದಲ್ಲಿ ಎರಡು, ಛೇದದಲ್ಲಿ ಎರಡು ಇದೆ, ಎರಡು ಎರಡು ಕ್ಯಾನ್ಸಲ್ ಆದ್ರೆ ಒಂದು ಉಳಿತು, ಮುಂದೆ ಪ್ಲಸ್ ಒಂದಿದೆ. Next is equal to one plus one ಅಂದ್ರೆ ಟೂ, ಮೈನಸ್ ಟೂ ಇದೆ. ಇಲ್ಲಿ two plus one plus one ಅಂದ್ರೆ ಎಷ್ಟಾಯ್ತು? ಫೋರ್. ಈಗ ಎರಡರಲ್ಲಿ ಎರಡನ್ನ ಕಳೆದಾಗ ಜೀರೋ ಡಿವೈಡ್ ಬೈ ಫೋರ್ ಅಂದ್ರೆ ಇದರ ಉತ್ತರ ಎಷ್ಟು ಬಂತು? ಜೀರೋ ಡಿವೈಡ್ ಬೈ ಫೋರ್ ಅಂದ್ರೆ ಅದರ ಉತ್ತರ ಸೊನ್ನೆ. ಹಾಗಾಗಿ ಈ ಪ್ರಶ್ನೆಯನ್ನ ಮೌಲ್ಯೀಕರಿಸಿ ಇದರ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ರು. ಹಾಗಾದ್ರೆ ಈ ಪ್ರಶ್ನೆಯನ್ನ, ಅಂದ್ರೆ ಇಂಥ ಯಾವುದೇ ಪ್ರಶ್ನೆಗಳನ್ನ ಇದ್ರೂ ಕೂಡ ಈ ಟೇಬಲ್ ಅನ್ನ ನೆನ್ಪಿಡಬೇಕು. ಅಲ್ಲಿ ಕೊಟ್ಟಿರುವಂತಹ ಬೆಲೆಗಳು ಏನಿದೆ, tan forty five tan forty five ಬೆಲೆಯನ್ನು ಆದೇಶಿಸಬೇಕು. ಸರಿಯಾದ ರೀತಿಯಲ್ಲಿ ಅದನ್ನು ಬಿಡಿಸ್ಕೊಂಡು ಬಂದಾಗ ಸರಳವಾಗಿ ಈ ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಕಂಡುಹಿಡಿಯಬಹುದು ಅಂತ ಹೇಳುತ್ತಾ ಈಗ ಮತ್ತೆ ಎರಡನೇ ಪ್ರಶ್ನೆಯನ್ನ ನೋಡೋಣ. ಈಗ ಅದೇ ಎರಡನೇ ಪ್ರಶ್ನೆಗೆ ಪರಿಹಾರವನ್ನು ನೋಡೋಣ. ಅದೇ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಲಾಖೆಯಿಂದ ಬಿಟ್ಟಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆ ಇದೆ ಅಥವಾ ಪ್ರಶ್ನೆಗಳಿರುವುದರಿಂದ ಮೊದಲನೇ ಪ್ರಶ್ನೆಗೆ ಉತ್ತರವನ್ನು ಬಿಡಿಸಿದ್ದೇನೆ. ಎರಡನೇ ಪ್ರಶ್ನೆಗೆ ನಾನು ಉತ್ತರವನ್ನು ಬಿಡಿಸ್ತಾ ಇದ್ದೇನೆ. ವೆರಿ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆ ಇದೆ. ಹಾಗಾಗಿ ಈ ಪ್ರಶ್ನೆಗೆ ಪರಿಹಾರವನ್ನ ನೋಡೋಣ. ಮೊದಲಿಗೆ ಎಡಭಾಗವನ್ನ ತೆಗೆದುಕೊಂಡು ಬಲಭಾಗದ ಉತ್ತರವನ್ನ ಸಾಧಿಸಬೇಕು. ಅದು ಮೊದಲಿನ ಪ್ರಶ್ನೆ ಮೌಲ್ಯೀಕರಿಸಿ ಬೆಲೆಯನ್ನ ಕಂಡುಹಿಡಿಯಿರಿ ಅಂತಿತ್ತು, ಇದು ಸಾಧಿಸಿ ಅಂತ ಪ್ರಶ್ನೆ ಇದೆ. ಹಾಗಾಗಿ ಎಡಭಾಗದಲ್ಲಿರುವಂತಹ ಬೆಲೆಯನ್ನು ತೆಗೆದುಕೊಳ್ಳೋಣ. ಏನಿದೆ ಎಡಭಾಗದಲ್ಲಿ? Cos cube theta plus sine cube theta divide by ಏನಿದೆ? Cos theta plus sine theta ಅಂತಿದೆ. ನೆಕ್ಸ್ಟ್ ಪ್ಲಸ್ ಇಲ್ಲಿ ಏನಿದೆ? Cos cube theta minus sine cube theta ಅಂತಿದೆ, divide by cos theta minus sine theta. ಎಡಭಾಗವನ್ನು ತೆಗೆದುಕೊಳ್ಳಲಾಗಿದೆ. ಈಗ ಎಡಭಾಗವನ್ನು ತೆಗೆದುಕೊಂಡು ಎಲ್ ಎಚ್ ಎಸ್ ಅನ್ನು ತೆಗೆದುಕೊಳ್ಳಲಾಗಿದೆ. ಈಗ ಇದನ್ನ ಬಿಡಿಸ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ಒಂದು ಸೂತ್ರವನ್ನ ಬರುತ್ತೆ, A cube plus B cube ಅಂದ್ರೆ ಸೂತ್ರವನ್ನ ನೆನಪಿಕೋಬೇಕು. ಈ ಸೂತ್ರದ ಸಹಾಯದಿಂದ ಬಿಡಿಸ್ಬೇಕು. A cube plus B cube ಅಂದ್ರೆ A plus B into bracket A square plus B square minus A B ಅನ್ನುವಂತ ಸೂತ್ರ ಇದೆ. ಅದೇ ರೀತಿ ಈ ಕಡೆ ಇರ್ತಕ್ಕಂಥ ಮೈನಸ್ ಸೂತ್ರ ಇದೆ. A cube minus B cube ಎಂದರೆ ಇಲ್ಲಿ ಏನಿರುತ್ತೆ? ಸೇಮ್ ಎ ಮೈನಸ್ ಬಿ ಇರುತ್ತೆ, ಮುಂದೆ ಚೇಂಜ್ ಆಗುತ್ತೆ. ಇಲ್ಲಿ ಪ್ಲಸ್ ಇದ್ದಾಗ ಇಲ್ಲಿ ಮೈನಸ್ ಇರುತ್ತೆ, ಇಲ್ಲಿ ಮೈನಸ್ ಇದ್ದಾಗ ಇಲ್ಲಿ plus. A square plus B square minus ಅದ, ಇಲ್ಲಿ ಪ್ಲಸ್ ಏನಾಗುತ್ತೆ? A B. ಈ ಸೂತ್ರಗಳ ಆಧಾರದ ಮೇಲೆ ಈ ಸೂತ್ರವನ್ನೇ ಇಲ್ಲಿ ಉಪಯೋಗವನ್ನ ಮಾಡಬೇಕು. A cube plus B cube ಅಂದ್ರೆ ಏನಿದೆ ಸೂತ್ರ? A cube plus B cube ಅಂದ್ರೆ ಎ ಪ್ಲಸ್ ಬಿ ಇದೆ. ಎ ಪ್ಲಸ್ ಬಿ ಅಂದ್ರೆ ಎ ಅಂದ್ರೆ ಕಾಸ್ ಥೀಟಾ, ಬಿ ಅಂದ್ರೆ ಸೈನ್ ಥೀಟಾ.
ಎ ಅಂದ್ರೆ ಕಾಸ್ ಥೀಟಾ, ಬಿ ಅಂದ್ರೆ sine theta. A cube plus B cube ಅಂದ್ರೆ A plus B into bracket A square ಅಂದ್ರೆ ಕಾಸ್ ಸ್ಕ್ವೇರ್ ಪ್ಲಸ್ ಬಿ ಅಂದ್ರೆ ಬಿ ಸ್ಕ್ವೇರ್ ಅಂದ್ರೆ ಸೈನ್ ಸ್ಕ್ವೇರ್ ಥೀಟಾ. ಮೈಲ್ ಏನಿದೆ minus minus A into B, A ಅಂದ್ರೆ ಕಾಸ್ ಥೀಟಾ ಇಂಟು ಬಿ ಅಂದ್ರೆ sine theta. Next divide by ಇದು ಏನಿದೆ ಅದನ್ನ ಸೇಮ್ ಹಾಗೆ ಬರೆಯೋದು, cos theta plus sine theta. Next ಮುಂದೆ ಪ್ಲಸ್ ಇದೆ, ಪ್ಲಸ್ ಮತ್ತೆ ಈಗ ಅದನ್ನ ಸೂತ್ರವನ್ನು ಎರಡನೇ ಸೂತ್ರ A cube minus B cube ಸೂತ್ರ ಉಪಯೋಗ ಮಾಡಬೇಕು. A cube minus B cube ಅಂದ್ರೆ ಎ ಮೈನಸ್ ಬಿ ಅಂದ್ರೆ cos theta minus sine theta ಅಂತಿದೆ, into bracket A square plus B square plus A B ಇದೆ. ಎ ಸ್ಕ್ವೇರ್, ಎ ಅಂದ್ರೆ cos square theta plus B ಅಂದ್ರೆ sine square theta, sine square theta plus A B ಅಂತಿದೆ. ಎ ಬಿ ಅಂದ್ರೆ cos theta into sine theta divide by ಏನಿದೆ A cos theta minus sine theta, cos theta minus sine theta. ಇಲ್ಲಿ ಸೂತ್ರವನ್ನ ಯಾವ್ದು ಉಪಯೋಗ ಮಾಡೀವಿ ಅನ್ನೋದು ಬಹಳ ಮುಖ್ಯ. ಅಂದ್ರೆ ಯಾವ ಸೂತ್ರವನ್ನ ಬರುತ್ತೆ ಅಂತ ನೋಡ್ಕೊಳ್ಬೇಕು. A cube plus B cube ಅಂದ್ರೆ A plus B into A square plus B square minus A B. ಈ ಕಡೆ A cube plus B cube ಸೂತ್ರವನ್ನ ಉಪಯೋಗಿಸಿ ಬರೆಯಲಾಗಿದೆ, ಈ ಕಡೆ A cube minus B cube ಸೂತ್ರವನ್ನು ಉಪಯೋಗಿಸಿ ಬರೆಯಲಾಗಿದೆ. ಅಷ್ಟೇ, ಏನೂ ವ್ಯತ್ಯಾಸ ಇಲ್ಲ. ಈಗ ನೋಡಿ, cos theta plus sine theta, cos theta plus sine theta ಹೋಯ್ತು, ಏನ್ ಉಳಿತಿದು? Cos square theta plus sine square theta. ನೋಡಿ, cos square theta plus sine square theta ಅಥವಾ sine square theta plus cos square theta ಅಂದ್ರೆ ಅದ್ರ ಉತ್ತರ ಎಷ್ಟಿದೆ? ಒಂದು. ಅಂದ್ರೆ sine square theta plus cos square theta ಅಂದ್ರೆ ಇದ್ರ ಉತ್ತರ ಎಷ್ಟಿದೆ? ಒಂದು. ಇದನ್ನು ಇಲ್ಲಿ ಮತ್ತೆ ಅಳವಡಿಸ್ಕೊಳ್ತಕ್ಕಂಥ sine cos square theta plus sine square theta ಅಂದ್ರೆ ಒಂದು ಮೈನಸ್ ಏನಿದೆ cos theta into sine theta, cos theta into sine theta. ಮತ್ತೆ ಆ ಕಡೆ ಹೋಗೋಣ, ಇಲ್ಲಿ cos theta minus sine theta ಮತ್ತೆ cos theta minus sine theta plus ಇದೆ, ಇಲ್ಲಿ ಪ್ಲಸ್ ಅನ್ನ ಹಾಗೆ ಇಡಲಾಗಿದೆ. ನೆಕ್ಸ್ಟ್ ಮುಂದೆ ಮತ್ತೆ ಇಲ್ಲಿ sine square theta plus cos square theta ಇದೆ, ಮತ್ತೆ ಇದರ ಬೆಲೆ ಒಂದು ಪ್ಲಸ್ ಇದೆ, ಪ್ಲಸ್ ನೆಕ್ಸ್ಟ್ ಏನಿದೆ cos theta into sine theta, cos theta into sine theta. ನೋಡಿ ಸೇಮ್ ಇಲ್ಲಿ ಬ್ರಾಕೆಟ್ ನಲ್ಲಿ ಇರುವಂತದ್ರಲ್ಲಿ cos square theta plus sine square theta ಅಂದ್ರೆ ಒಂದು minus cos theta into sine theta. ಇಲ್ಲಿ cos square theta plus sine square theta ಅಂದ್ರೆ ಒಂದು plus cos theta into sine theta ಇದೆ. ಈಗ ಇದನ್ನ ಬಿಡಿಸೋಣ ಆವರಣ. One minus cos theta into sine theta plus ಆವರಣವನ್ನು ಬಿಡಿಸೋಣ, one plus cos theta into sine theta. ಮತ್ತೆ ಇವೆರಡು ಸೇಮ್ ಇವೆ, cos theta into sine theta, cos theta into sine theta. ಇದು ಮೈನಸ್ ಇದೆ, ಇದು ಪ್ಲಸ್ ಇದೆ, ಈಗ ಸಮನಾಗಿದೆ ಒಂದು ಪ್ಲಸ್ ಒಂದು ಅಂದ್ರೆ ಎರಡು. ಇದು ಆರ್ ಎಚ್ ಎಸ್ ಅನ್ನುವಂತ ಸೂತ್ರ. ವೆರಿ ವೆರಿ ಇಂಪಾರ್ಟೆಂಟ್ ಮತ್ತು ಚೆನ್ನಾಗಿರುವಂತಹ ಪ್ರಶ್ನೆ ಇದೆ, ಸರಳವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಎರಡು ಅಂತ ಸಾಧನೆ ಮಾಡಂತ ಹೇಳಿದ್ರು, ಎರಡು ಅಂತ ಸಾಧನೆಯನ್ನು ಮಾಡಲಾಗಿದೆ. ಇದು ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲಿ ಬಂದಿರುವಂತದ್ದು. ಆದ್ಮೇಲೆ ಈ ರೀತಿಯಾಗಿ ಪ್ರತಿಯೊಂದು ಘಟಕದಲ್ಲಿರುವಂತಹ ಈ ರೀತಿಯಾದಂತಹ ಸಮಸ್ಯೆಗಳನ್ನು ತೆಗೆದುಕೊಂಡು ಅವುಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.